ಏನಕ್ಕೋಸ್ಕರ? ಅವ್ರಿಗೇನೋ ಒಂದು ಆನಂದ ಸಿಗುತ್ತೆ, ಅದಕ್ಕೋಸ್ಕರ ಪ್ರೀತಿಸ್ತಾರೆ. ಇವಾಗ ತಂದೆ ತನ್ನ ಮಕ್ಕಳನ್ನು ಪ್ರೀತಿಸ್ತಾರೆ, ಅದು ಅದರ ಹಿಂದ್ಗಡೆ ಏನು ಒಂದು ಆನಂದ ಇದೆ, ಆ ಆನಂದಕ್ಕೋಸ್ಕರ ಪ್ರೀತಿಸ್ತಾರೆ. ಇಲ್ಲಿ ಅರ್ಥ ಆಯ್ತಾ? ವಸ್ತುಗಳನ್ನೆಲ್ಲ ಪ್ರೀತಿಸ್ತೀವಿ ನಾವು, ಮನುಷ್ಯರನ್ನು ಪ್ರೀತಿಸ್ತೀವಿ, ಎಲ್ಲ ವಸ್ತು ಎಲ್ಲದನ್ನು ಪ್ರೀತಿಸ್ತೀವಿ. ಆದರೆ ನಾವು ಪ್ರಾಪಂಚಿಕ ವಸ್ತುಗಳನ್ನು ಪ್ರೀತಿಸೋದ್ರಿಂದ ಅದರಿಂದ ದುಃಖ ದುಃಖ ಇದೆಯಲ್ಲ, ಅದು ಕಟ್ಟಿಟ್ಟ ಬುತ್ತಿ. ಯಾಕಂದರೆ ಈಗ ಎಷ್ಟೋ ಜನ ಪ್ರಾಪಂಚಿಕರು ನೋಡ್ತಾ ಇರ್ತೀವಿ ನಾವು. ಆ ಪ್ರಾಪಂಚಿಕರು ಏನು ಮಾಡ್ತಾರೆ? ಇವಾಗ ಒಂದು ಎಕ್ಸಾಂಪಲ್ ತಗೊಳೋದಾದರೆ, ಒಬ್ಬ ತಂದೆ ತನ್ನ ಮಗನ ಪ್ರೀತಿಸ್ತಾ ಇರ್ತಾನೆ ಇರ್ತಾನೆ. ಆದರೆ ಅವನಲ್ಲಿ ಒಂದು ಕೊರಗಿರುತ್ತೆ, ಏನಂದ್ರೆ ನನ್ನ ಮಗ ನಾನು ಹೇಳ್ದಂಗೆ ಕೇಳಲ್ಲ, ನನ್ನ ಮಗ ನಾನು ಹೇಳ್ದಂಗೆ ಕೇಳಲ್ಲ, ಇವಾಗ ನಮ್ಮಪ್ಪ ನಾನು ಹೇಳ್ದಂಗೆ ನಾನು ಹೇಳ್ದಂಗೆ ಇರಲ್ಲಲ್ಲ ಅನ್ನೋದೊಂದಿರುತ್ತೆ. ಅಂದರೆ ಏನು, ದುಃಖ ಅನ್ನೋದು ಪ್ರೀತಿ ಜೊತೆನೇ ಬಂದ್ಬಿಡುತ್ತೆ. ಯಾಕಂದರೆ ಅದು ಪ್ರೀತಿ ಅನ್ನೋದಕ್ಕಿಂತ ಮೋಹ ಅಂತೀವಿ. ಮೋಹಕ್ಕೂ ಪ್ರೀತಿಗೂ ಭಾಳ ವ್ಯತ್ಯಾಸ ಇರುತ್ತೆ. ಅದಕ್ಕೆ ಈಗ ಪ್ರಾಪಂಚಿಕ ವಸ್ತುಗಳನ್ನು, ಪ್ರಾಪಂಚಿಕ ಜನರನ್ನು ಪ್ರೀತಿಸೋದ್ರಿಂದ ಏನಾಗುತ್ತೆ ಅಂತಂದರೆ, ನಾವು ಇನ್ನಷ್ಟು ಇನ್ನಷ್ಟು ಏನಾಗುತ್ತೆ, ದುಃಖ ದುಃಖವಶರಾಗ್ತಾ ಇರ್ತೀವಿ. ಅದಕ್ಕೆ ರಾಮಕೃಷ್ಣರು ಒಂದು ಉದಾಹರಣೆ ಕೊಡ್ತಾರೆ, ಏನಂತಂದರೆ, ಈ ಪ್ರಾಪಂಚಿಕ ವಸ್ತು ಈ ಅಂದರೆ ಕಡಿತಾ ಇರುತ್ತೆ. ಒಂದು ಎಲುಬು ಎಲುಬು ಅಂತ ಸಿಗುತ್ತಲ್ಲ, ಏನು ಒಂದು ಪ್ರಾಣಿಯ ಒಂದು ಎಲುಬು, ಅದನ್ನು ಕಡಿತಾ ಇರುತ್ತೆ, ಅದಕ್ಕೆ ರುಚಿ ಸಿಗ್ತಾ ಇರುತ್ತೆ. ಹಾಂ, ಆ ರುಚಿ ಹೆಂಗಿರುತ್ತೆ ಅಂತಂದರೆ, ಅದು ಕಡಿತಾ ಕಡಿತಾ ಏನಾಗುತ್ತೆ ಅಂದರೆ ಅದರೊಳಗಡೆನೆ ಏನು ರಕ್ತ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರ ಇದನ್ನು ಏನು ಅದರ ರಕ್ತವನ್ನು ಅದೇ ತಿಂದ್ಬಿಟ್ಟು ಅದು ಖುಷಿ ಪಟ್ಕೊಳುತ್ತೆ ಅಲ್ವಾ? ಅದೇ ಥರ ನಾವು ಪ್ರಾಪಂಚಿಕರಂತೆ ನಾವು ಎಷ್ಟೇ ದುಃಖ ಬಂದರೂ ಕೂಡ ಏನು ಮಾಡ್ತೀವಿ, ಆಲ್ಮೋ ಎಲ್ಲ ಏನು ಪ್ರಾಪಂಚಿಕ ವಸ್ತುಗಳನ್ನು ಪ್ರೀತಿಸೋದ್ರಲ್ಲೇ ಕಾಲ ಕಳೀತೀವಿ. ಪ್ರಾಪಂಚಿಕ ವಸ್ತುಗಳನ್ನು ಪ್ರೀತಿಸೋದು ಅಂತಂದರೆ.